ಮೇಡಮ್ ನಮಸ್ತೆ.
ನಮಸ್ಕಾರ, ನನ್ನ ಹೆಸರು ಗೌರಿ ಬಿ ಎಂ. ನನ್ನ ತಂದೆಯ ಹೆಸರು ಎಚ್ ಪಿ ಮಲ್ಲಿಕಾರ್ಜುನ್ ಮತ್ತು ನನ್ನ ತಾಯಿ ಹೆಸರು ಕುಸುಮಾದೇವಿ. ನಾವು ನ್ಯಾಮತಿ ತಾಲೂಕು ನ್ಯಾಮತಿ ಪಟ್ಟಣದಲ್ಲಿ ವಾಸಿಸುತ್ತಿದ್ದೇವೆ. ನನಗೆ ಶಿಕ್ಷಣ ಕೊಡಿಸಿದಂತಹ ನನ್ನ ತಂದೆ ತಾಯಿಯರಿಗೆ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸಲು ಬಯಸುತ್ತೇನೆ.
ತಾವು ಎಸ್ ಎಲ್ ಸಿಯಲ್ಲಿ ಅಥವಾ ಎಸ್ ಎಲ್ ಸಿಯನ್ನು ಯಾವ ಸ್ಕೂಲಿನಲ್ಲಿ ಓದುವಂಥದ್ದು ಮಾಡಿದ್ರಿ ತಾವುಗಳು ಅಂತ?
ನಾನು ಎರಡನೇ ಕ್ಲಾಸಿಂದ ಅಪ್ ಟು ಟೆಂತ್ ಸ್ಟ್ಯಾಂಡರ್ಡ್ವರೆಗೆ ನಾನು Swami Vivekananda English medium school Agrahara ಹೊನ್ನಾಳಿಯಲ್ಲಿ ನನ್ನ ಎಜುಕೇಷನ್ನ ಕಂಪ್ಲೀಟ್ ಮಾಡಿದೆ.
ತಾವುಗಳು ನೈಂಟಿ ಏಯ್ಟ್ ಪಾಯಿಂಟ್ ಫೋರ್ ಅಂಕವನ್ನು ಪಡೆದು, ಪರ್ಸೆಂಟೇಜನ್ನು ಪಡೆದು ಆ, ಹೆಸರು ತರುವಂಥದ್ದು ತಮ್ಮ ತಂದೆ ತಾಯಿಯರಿಗೆ, ಆ ಸ್ಕೂಲಿಗೆ ತರುವಂಥದ್ದು ಮಾಡಿದಿರಿ. ಆ ಸ್ಕೂಲಿನ ಶಿಕ್ಷಕರು ತಮಗೆ ಪಾಠವನ್ನು ಯಾವ ರೀತಿ ಹೇಳ್ಕೊಡುವಂಥದ್ದು ಆ, ಮಾಡ್ತಾ ಇದ್ರು ಅನ್ನೋದು.
ಅಲ್ಲಿನ ಎಲ್ಲ ಶಿಕ್ಷಕರು ಕೂಡ ತುಂಬ ಚೆನ್ನಾಗಿ ಪಾಠವನ್ನು ಮಾಡ್ತಿದ್ದರು. ಎಲ್ಲ ಟೀಚರ್ಸ್ ಕೂಡ ಎಲ್ಲ ಸ್ಟೂಡೆಂಟ್ಸ್ನು ಕೂಡ ಈಕ್ವಲಾಗಿ ಟ್ರೀಟ್ ಮಾಡಿ ಅವ್ರಿಗಿರುವಂಥ ಡೌಟ್ಸ್ನೆಲ್ಲ ಕ್ಲಾರಿಫೈ ಮಾಡೋದಾಗಲಿ ಎಲ್ಲ ಎಲ್ಲ ರೀತಿಯ ಸಪೋರ್ಟಿವ್ ಆಗಿ ನಿಂತಿದ್ದರು. ಇದರಿಂದ ನಮಗೆ ಒಳ್ಳೆಯ ಸ್ಕೋರ್ ಮಾಡೋದಕ್ಕಾಯಿತು. ಹಂಗಾಗಿ ಎಲ್ಲ ಟೀಚರ್ಸ್ಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ.
ತಾವು ತಮ್ಮ ಮನೆಗಳಲ್ಲಿ study S L C exam ಸಂದರ್ಭದಲ್ಲಿ ಸಮಯವನ್ನು ಎಷ್ಟು ನಿಗದಿಯನ್ನು ಮಾಡ್ಕೊಂಡಿದ್ರಿ ಅಂತೇಳಿ?
ನಾನು daily up to five to six five to six hours or seven ಅವರ್ಸ್ವರೆಗೆ study ಮಾಡ್ತಿದ್ದೆ.
ಮುಂದಿನ ಶಿಕ್ಷಣವನ್ನು ಯಾವುದನ್ನು ಆಯ್ಕೆ ಮಾಡ್ಕೊಂಡಿದ್ರಿ ಅಂತೇಳಿ?
ನಾನು ಸೈನ್ಸ್ ತೊಗೊಬೇಕು ಅಂತ ಮಾಡಿದ್ದೀನಿ. ಪಿ ಸಿ ಎಮ್ ಸಿಯಲ್ಲಿ ಪಿ ಸಿ ಎಮ್ ಸಿ ತಗೊಂಡು ಪಿ ಯು ಸಿನ ಕಂಪ್ಲೀಟ್ ಮಾಡಿ ಜೆ ಡಬಲ್ ಇ ಕ್ರ್ಯಾಕ್ ಮಾಡಬೇಕು ಅನ್ನೋ ಒಂದು ನನ್ನ ಆ್ಯಂಬಿಷನ್ ಇದೆ.
ಯಾಕೆ ಅದನ್ನೇ ತಗೊಂಡ್ರಿ ಅಂತ?
ಅಂದರೆ I I T join ಆಗಬೇಕು ಅನ್ನೋ ಒಂದು ನನ್ನ ನನ್ನ ಆ್ಯಂಬಿಷನ್ ಇದೆ. ಅದನ್ನು ಕ್ಲಿಯರ್ ಮಾಡಬೇಕಾಗಿ ನಾನು ಪಿ ಸಿ ಎಮ್ ಸಿನ ತೊಗೊಂಡಿದ್ದೀನಿ.
ಮುಂದಿನ ಬರುವಂಥ ವಿದ್ಯಾರ್ಥಿಗಳಿಗೆ, ಜೂನಿಯರ್ಸ್ಗಳಿಗೆ ತಾವು ಏನಾರು ಒಂದು ಸಲಹೆ ಕೊಡ್ಬೋದಾ ಅಂತ?
ಅಂದರೆ ನಾನು ಎಲ್ಲ ಸ್ಟೂಡೆಂಟ್ಸ್ಗೂ ಅವತ್ತಿಂದ ಅವತ್ತಿಗೆ ಆ ಸಿಲೆಬಸ್ನ ಕವರ್ ಮಾಡಿ ಮತ್ತು ಆ ಟೀಚರ್ಸ್ ಹೇಳಿದ್ದನ್ನು ಇನ್ಸ್ಟ್ರಕ್ಟ್ ಮಾಡಿರೋದನ್ನು ನೀಟಾಗಿ ಕವರ್ ಮಾಡಿದರೆ ನಿಮ್ಮ ನಾ ನಿಮ್ಮ ಸ್ಕೋರ್ ನನಗಿಂತನೂ ಚೆನ್ನಾಗಿ ಬರುತ್ತೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಇದಾದ ನಂತರ ಏನು ಎಕ್ಸಾಮ್ ಮಾಡಿದ್ರಿ, ಎಲ್ಲ ಅಡ್ಮಿಷನ್ ಏನೋ ಮಾಡ್ಬೇಕು ಅಂತ ಹೇಳ್ತಾ ಇದ್ರಿ. ಮುಂದಿನ ತಾವು ಸಾಧನೆಯನ್ನು ಮಾಡಿ, ಈಗೇನು ತಾವುಗಳು ಫೌಂಡೇಶನಲ್ಲಿ ಸಾಧನೆ ಮಾಡಿದಿರಿ, ಮುಂದಿನ ದಿನಮಾನಗಳಲ್ಲಿ ಕೂಡ ಸಾಧನೆಯನ್ನು ಮಾಡಿ ಜಾಬಿಗೆ ಸೇರಿದ ನಂತರ ತಮ್ಮ ತಂದೆ ತಾಯಿಯವ್ರನ್ನ ಯಾವ ಥರ ಪ್ರೀತಿಯಿಂದ ನೋಡ್ಕೊಳ್ಳುವಂಥದ್ದು ಆಲೋಚನೆ ಮಾಡಿದಿರಿ ತಾವುಗಳು ಅಂತೇಳಿ?
ನಾನು ನನ್ನ ಒಂದು ಒಳ್ಳೆಯ ಜಾಬನ್ನ ತಗೊಂಡು ನನ್ನ ತಂದೆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊಬೇಕು ಅಂತ ಬಯಸ್ತೀನಿ. ಮತ್ತು ಅದೇ ಸಂದೇಶವನ್ನು ಇಲ್ಲಿನ ಎಲ್ಲ ಜನರಿಗೂ ನೀಡೋಕ್ಕೆ ಬಯಸ್ತೀನಿ. ಅಂದರೆ ಯಾರೇ ತಂದೆ ತಾಯಿಯನ್ನು ವೃದ್ಧಾಶ್ರಮದಲ್ಲಿ ಬಿಡುವಂತಹ ಕೆಲಸವನ್ನು ಮಾಡಬಾರ್ದು ಅಂತ ಈ ಮೂಲಕ ಹೇಳಿ ತಿಳಿಸಲು ಬಯಸ್ತೀನಿ.
ನಮಸ್ಕಾರ.
ನಮಸ್ಕಾರ, thank you. ನಮಸ್ಕಾರ, ನನ್ನ ಹೆಸರು ಗೌರಿ ಬಿ ಎಂ. ನನ್ನ ತಂದೆಯವರ ಹೆಸರು ಎಚ್ ಪಿ ಮಲ್ಲಿಕಾರ್ಜುನ್ ಮತ್ತು ನನ್ನ ತಾಯಿ ಹೆಸರು ಕುಸುಮಾದೇವಿ.
ಸರ್ ನಮಸ್ತೆ.
ನಮಸ್ಕಾರ.
ತಾವು ಅಂದ್ರೆ ಗೌರಿಯ ತಂದೆಯವರಾಗಿ ಮೊನ್ನೆ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನೈಂಟಿ ಏಟ್ ಪಾಯಿಂಟ್ ಫೋರ್ ಅಂಕವನ್ನು ಪಡೆದು ಈ ಅವಳಿ ತಾಲೂಕಿಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಗೌರವ ತರುವಂಥದ್ದು ಆ ಪ್ರತಿಭೆ ಮಾಡಿದೆ, ತಮಗೆ ಖುಷಿ ತಂದಿದೆ ಅಂತ.
ನಮಗೆ ಖುಷಿ ತಂದಿದೆ.
ಹ್ಮ್ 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 ಆ ಮಗು ಬೇರೆ ಏನೋ ಅಚೀವ್ ಮಾಡ್ಬೇಕು ಅಂತ ಇದೆ, ಅದಕ್ಕೆ ತಮ್ಮ ಸಹಕಾರ ಎಲ್ಲ ಇರ್ತದ ಅಂತ.
ಸಾಧನೆ ಮಾಡಿರೋದಕ್ಕೆ ತುಂಬ ಖುಷಿಯಾಗಿದೆ. ಅವಳು ಏನು ಓದಬೇಕಂದ್ರೂ ನಾವು ನಮ್ಮ ಸಹಕಾರ ಪೂರ್ತಿ ಇದೆ.
ಹ್ಮ್
ಮುಂದೆ ಏನಾದರೂ ನಾವು ಓದ್ಸೋಕ್ಕೆ ತಯಾರಿದ್ದೇವೆ.
ಓಕೆ ಮೇಡಮ್, ತಮ್ಮ ಮಗಳು ಗೌರಿಯವರು ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅಂಕ ಪಡೆದಿದ್ದಾರೆ ನೈಂಟಿ ಏಟ್ ಪಾಯಿಂಟ್ ಫೋರ್. ತಾವು ತಾಯಿಯವರಾಗಿ ಸಂತೋಷ ಆಗಿದೆಯಾ ತಮ್ಮಗಳಿಗೆ ಅಂತ?
ಸಂತೋಷ ಆಗಿದೆ ನಮಗೆ.
ತಮ್ಮ ಹೆಸರು ಹೇಳಲೇ?
ನನ್ನ ಹೆಸರು ಕುಸುಮಾದೇವಿ, ನಾ ಗೌರಿ ತಾಯಿ. ನಮಗೆ ತುಂಬ ಸಂತೋಷ ಆಗಿದೆ ನನ್ನ ಮಗಳದ್ದು ಪರ್ಸೆಂಟೇಜ್ ಎಲ್ಲ ನೋಡಿ. ಅವ್ರ ಸ್ಕೂಲವರೆಲ್ಲ ಸಪೋರ್ಟ್ ಮಾಡಿದ್ದಾರೆ, ಟೀಚರ್ಸ್ ಎಲ್ಲ, ಅವರಿಗೆಲ್ಲ thanks ಹೇಳ್ತೀವಿ. ಮತ್ತು ಮನೇಲಿ ಅಷ್ಟು ನಮ್ಮ ಜಾಯಿಂಟ್ ಫ್ಯಾಮಿಲಿ, ಚಿಕ್ಕಪ್ಪ, ಆಂಟಿ, ಅಣ್ಣಂದರು, ಅಕ್ಕಂದರು, ಚಂದ್ರಣ್ಣವರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಫ್ಯಾಮಿಲಿಯಲ್ಲಿ.
ಮುಂದಿನ ಶಿಕ್ಷಣವನ್ನ ಬ್ರಾಡಡ್ ಆಗಿ ಯೋಚನೆ ಮಾಡಿದ್ದಾರೆ ಅವರು. ಗೌರಿಯವರು ಬಹಳ ಉನ್ನತ ಮಟ್ಟಕ್ಕೆ ಹೋಗಬೇಕು, ನಾನು ಶಿಕ್ಷಣವನ್ನು ಪಡೆದು ಸಾಧನೆ ಮಾಡಬೇಕು ಅಂತ ಹೇಳಿ ಅವರು ಕನಸನ್ನ ಕಂಡಿದ್ದಾರೆ. ಆ ಕನಸನ್ನ ತಾವು ಸತಿಪತಿಯವರು ಒಂದನ್ನ ಅದು ಈಡೇರಿಸುವಂತ ಕೆಲಸ ತಾವು ಮಾಡ್ಬೋದಾ ಅಂತ ಹೇಳಿ
ಮಾಡ್ತೀವಿ. ಅವ್ರು ಏನು ಇಷ್ಟ ಅವ್ರಿಗೆ ಏನು ಇಷ್ಟನೋ ಅದನ್ನು ಓದಿಸ್ತೀವಿ ನಾವು. ಅವ್ರ ಸಾಧನೆಗೆ ನಮ್ಮ ಸಪೋರ್ಟ್ ಯಾವಾಗೂ ಇದೆ.
ನಮಸ್ತೆ.
ನಮಸ್ತೆ.